Thiruchitrambalam. Guruve Sharanam. ನಮಃ ಶಿವಾಯ. ಮೊದಲು ಧ್ಯಾನ ಅಂದರೆ ಏನಂತ ತಿಳಿದುಕೊಳ್ಬೇಕು. ಅರ್ಥ ಆಯ್ತಲ್ವ? ಮೊದಲು ಧ್ಯಾನ ಅಂದರೆ ಏನಂತೇಳಿ ತಿಳಿದುಕೊಳ್ಬೇಕು. ಧ್ಯಾನ ಮಾಡುವುದಲ್ಲ, ಧ್ಯಾನ ಆಗಬೇಕು. ಧ್ಯಾನ ತನ್ನೊಳಗೆ ಆಗುವುದು, ಧ್ಯಾನ ಮಾಡುವುದಲ್ಲ. ಧ್ಯಾನಕ್ಕೆ ಕೂತ್ಕೊಂಡಿದ್ದೇನೆ ಅಂತೇಳಿ ಅರ್ಥ ಆಯ್ತಲ್ವ? ಧ್ಯಾನಕ್ಕೆ ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ. ಧ್ಯಾನ ತನ್ನೊಳಗೆ ಆಗುವಾಗ ನಾವು ತನ್ನ ಅರಿವಿಲ್ಲದಂತೆ ಕೂತುಕೊಳ್ಳೋದು. ಧ್ಯಾನ ಅಂದರೆ ಏನು? ಇದನ್ನು ನಾವು ಮೊದಲು ಅರ್ಥ ಮಾಡಿಕೊಳ್ಬೇಕು. ನಾವು ದೇವರಿಗೆ ದಾನವಾದರೆ ಅದು ಧ್ಯಾನ. ನಾವು ಭಗವಂತನಿಗೆ ದಾನ ಆಗಬೇಕು, ನಾವು ಆ ಶಕ್ತಿಗೆ ದಾನ ಆಗಬೇಕು, ನಾವು ಗುರುವಿಗೆ ದಾನ ಆಗಬೇಕು. ಆಗ ಅದು ಧ್ಯಾನವಾಗಿ ಪರಿವರ್ತನೆ ಆಗ್ತದೆ. ಪರಿಪೂರ್ಣವಾಗಿ ದಾನ ಆಗಬೇಕು. ಅದೆಷ್ಟು ದೂರದಲ್ಲಿದ್ದರೂ ಸರಿ, ತಾನು ಮಾಡುವ ಎಲ್ಲ ಕೆಲಸವೂ ಅದು ಗುರುವಿನ ಕೆಲಸವೇ. ಎಷ್ಟು ದೂರದಲ್ಲಿದ್ದರೂ ಸರಿ, ಏಳು ಸಮುದ್ರ ದಾಟಿದ್ದರೂ ಸರಿ, ಆ ರೀತಿ ದಾನ ಆಗಬೇಕು. ಅರ್ಥ ಆಯ್ತಲ್ಲ? ಏಳು ಸಮುದ್ರ ದಾಟಿ ಒಬ್ಬ ಏನೋ ಒಬ್ಬ ಕೆಲಸ ಮಾಡ್ತಾನೆ ಅಂತ ಇಟ್ಟುಕೊಳ್ಳೋ, ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತೇಳಿ. ಆ ಬಿಸ್ನೆಸ್ ಮ್ಯಾನ್ನ ವಿಚಾರ ಹೇಗಿರಬೇಕು? ಅವನೊಂದು ಗುರುಭಕ್ತನಾಗಿದ್ದ ಪಕ್ಷದಲ್ಲಿ ನಾನು ಮಾಡುವ ಎಲ್ಲ ವಿಚಾರ ಗುರುವಿಗೆ. ಅರ್ಥ ಆಯ್ತಲ್ವ? ಅಂದರೆ ಬಿಸ್ನೆಸ್ಸಲ್ಲಿ ಬರುವ ಎಲ್ಲ ವಿಚಾರ, ಎಲ್ಲ ಸಂಪಾದನೆ ಗುರುವಿನ ಪಾದಕ್ಕೆ. ನಾನು ಗುರುವಿಗೆ ಬೇಕಾಗಿ ದುಡಿತಾ ಇದ್ದೇನೆ, ನಾನು ಗುರುವಿಗೆ ಬೇಕಾಗಿ ಸೇವೆ ಮಾಡ್ತಾ ಇದ್ದೇನೆ, ನನ್ನ ಗುರು ಚೆನ್ನಾಗಿರಬೇಕು. ಅರ್ಥ ಆಗ್ತಲ್ವ? ನೀನು ಕೇಳಿದ ಪ್ರಶ್ನೆಗೆ ಎರಡು ರೀತಿಯಲ್ಲಿ ಉತ್ತರ ಉಂಟು ಅಂತ ಹೇಳುದು. ಆದ ಕಾರಣ ಇಷ್ಟು ಸೂಕ್ಷ್ಮವಾಗಿ ಹೇಳುದು. ಅರ್ಥ ಆಗ್ತದ? ಒಂದು ವಿಷಯ. ಹಾಗೆ ನಾವು ದಾನ ಆದರೆ ಅದೆಷ್ಟು ದೂರದಲ್ಲಿದ್ದರೂ ಸರಿ, ಎಷ್ಟು ಹತ್ತಿರದಲ್ಲಿದ್ದರೂ ಸರಿ, ಶರಣಾಗತಿಯಿಂದ ಎಲ್ಲವೂ ನೀನೇ, ಎಲ್ಲವೂ ನೀನೇ ಗತಿ, ನೀನೇ ಮತಿ, ನಿನ್ನ ಪಾದವೇ ಗತಿ. ಅರ್ಥ ಆಗ್ತದ? ನಿನ್ನ ಪಾದವೇ ಗತಿ ಅಂತೇಳಿ ನಾವು ಶರಣಾಗತಿ ಆದರೆ ಅಂಥವರಿಗೆ ಧ್ಯಾನ ಎಂಬುದು ತನ್ನಿಂದ ತಾನಾಗಿ ಆಗ್ತದೆ. ಗುರುಭಕ್ತರಿಗೆ, ಒಂದು ಗುರು ಶಿಷ್ಯರಿಗೆ ಧ್ಯಾನ ಎಂಬುದು ತನ್ನಿಂದ ತಾನಾಗಿ ಆಗ್ತದೆ. ಆ ಗುರು ಅವರು ಹೇಗಿದ್ದಾರೆ ಅದರ ಮೇಲೆ ಎಲ್ಲ ಡಿಪೆಂಡ್. ಅರ್ಥ ಆಗ್ತದಲ್ವ? ಅವರಿಗೆ ಎಷ್ಟು ಜ್ಞಾನ ಉಂಟು, ಅವರು ಎಷ್ಟು ಕಠಿಣವಾಗಿದ್ದಾರೆ, ಅವರ ಜ್ಞಾನೋಪದೇಶ ಯಾವ್ಯಾವ ರೀತಿಯಲ್ಲೆಲ್ಲ ಇರುತ್ತದೆ ಎಂಬ ವಿಚಾರದ ಮೇಲೆ ಎಲ್ಲ ಸ್ಥಿತಿಗತಿಗಳು ಅಡಗಿದೆ. ಯಾರ್ದು ಶಿಷ್ಯಂದಾದರೂ ಸರಿ, ಭಕ್ತಂದಾದರೂ ಸರಿ. ಅರ್ಥ ಆಗ್ತದಾ? ಇದು ಎರಡು ರೀತಿಯಲ್ಲಿ ತಗೊಳ್ಬೇಕು ಅಂತ ಹೇಳೋದು. ಶಿಷ್ಯನೂ ಅಷ್ಟು ಶರಣಾಗತಿ ಆಗಿರಬೇಕು, ಗುರುವಿಗೂ ಅಷ್ಟು ಜ್ಞಾನ ಇರಬೇಕು, ಅಷ್ಟು ವಿಚಾರ ತಿಳಿದ ಗುರುವಾಗಿರಬೇಕು.
ಆಗ ಶಿಷ್ಯನೊಳಗೆ ತನ್ನಿಂದ ತಾನಾಗಿ ಧ್ಯಾನ ಆಗ್ತದೆ. ಅವನಿಗೆ ಅನೇಕ ರೀತಿಯ ಚೈತನ್ಯಗಳನ್ನು ಕಂಡುಕೊಳ್ಳಲಿಕ್ಕಾಗ್ತದೆ. ಈಗ ಹೇಳಿದೆಯಲ್ಲ, ಗುರುಗಳು ಸಂದೇಶ ಕೊಡ್ತಾರೆ ಬಂದು ಅಂತೇಳಿ, ಅಂಥ ಶಿಷ್ಯಂದರಿಗೆ ಖಂಡಿತವಾಗಿ ಗುರುಗಳು ಬಂದು ಸಂದೇಶ ಕೊಡ್ತಾರೆ. ಅರ್ಥ ಆಯ್ತಲ್ವ? ಇದು ಜ್ಞಾನ ಮಾರ್ಗ, ಸರಿಯಾದ ರೀತಿ ನೀತಿ. ಈ ವಿಚಾರವನ್ನು ಕಂಡುಕೊಳ್ಳಬೇಕಾದ್ರೆ ಆ ಶಿಷ್ಯ ಕಡಿಮೆ ಪಕ್ಷ ಒಂದು ಎಂಟು ವರ್ಷ ಆದರೂ ಗುರುವಿನ ಜೊತೆ ಇರಬೇಕಾಗ್ತದೆ. ಇದು ಬೆಳಗ್ಗಿಂದ ಸಾಯಂಕಾಲಕ್ಕೆ ಆಗೋದಿಲ್ಲ, ಒಂದು ತಿಂಗಳಲ್ಲಿ ಆಗೋದಿಲ್ಲ, ಎರಡು ತಿಂಗಳಲ್ಲಿ ಆಗೋದಿಲ್ಲ. ಅರ್ಥ ಆಯ್ತಲ್ವ? ಒಂದು ಎಂಟು ವರ್ಷ ಆದರೂ ಕಡಿಮೆ ಪಕ್ಷ ಒಂದು ಗುರುವಿನ ಸೇವೆಯಲ್ಲಿ ನಿರಂತರವಾಗಿ ಇಪ್ಪತ್ತ್ನಾಲ್ಕು ಗಂಟೆ ಭಾಗಿಯಾದವನಿಗೆ ಇಪ್ಪತ್ತ್ನಾಲ್ಕು ಗಂಟೆ ಗುರುವಿನ ಸೇವೆಯನ್ನು ಯಾರು ಒಬ್ಬ ಶಿಷ್ಯ ಮಾಡ್ತಾನೋ ಅವನಿಗೆ ಈ ಸ್ಥಿತಿ ಬರಬೇಕು ಅಂತೇಳಿದರೆ ಒಂದು ಎಂಟು ವರ್ಷ ಆಗಬೇಕು. ಅರ್ಥ ಆಯ್ತಲ್ವ? ಹನ್ನೆರಡು ವರ್ಷ ಗುರು ಸೇವೆ. ಈ ಸ್ಥಿತಿ ಬಂದರೆ ತನ್ನೊಳಗೆ ತನಗೆ ಅರಿವಿಲ್ಲದಂತೆ ಧ್ಯಾನದ ಸ್ಥಿತಿ ಬಂದರೆ ಅದು ಬಹಳ ಒಳ್ಳೆಯ ಸ್ಥಿತಿ. ಅಲ್ಲಿ ಮನಸ್ಸು ಎಂಬುದು ಇಲ್ಲ, ಮನಸ್ಸು ಎಂಬುದು ಮೌನವಾಗಿದೆ. ಮನಸ್ಸು ಯಾವಾಗ ಮೌನವಾಗ್ತದೆ ಆಗ ಧ್ಯಾನ ಆಗ್ತದೆ. ಇದು ಮೌನವಾಗಿ ಕೂತುಕೊಂಡ್ರೆ ಧ್ಯಾನ ಆಗುವುದಿಲ್ಲ. ಮನಸ್ಸು ಮೌನವಾಗಬೇಕು. ಮನಸ್ಸು ಮೌನವಾದರೆ ಧ್ಯಾನವಾಗುವುದು. ಇದು ಐದು ನಿಮಿಷ, ಹತ್ತು ನಿಮಿಷ, ಒಂದು ಗಂಟೆ, ಎರಡು ಗಂಟೆ ಕಣ್ಣು ಮುಚ್ಚಿ ಕೂತುಕೊಂಡು ಮನಸ್ಸು ಮೌನವಾಗದಿದ್ದರೆ ಧ್ಯಾನ ಎಲ್ಲಿಂದ ಆಗ್ತದೆ? ಹಾಂ, ಧ್ಯಾನ ಆಗ್ಲಿಕ್ಕೆ ಸಾಧ್ಯವಾ? ಸಾಧ್ಯನೇ ಇಲ್ಲ. ಅರ್ಥ ಆಗ್ತದೆ ಹೇಳೋದು? ಇಂಥ ಸ್ಥಿತಿಯನ್ನೆಲ್ಲ ಕಂಡುಕೊಳ್ಳಬೇಕಾದರೆ ಒಂದು ಕಠಿಣ ಗುರುವಿನ, ಒಂದು ಸದ್ಗುರುವಿನ ಸೇವೆಯನ್ನು ಮಾಡಬೇಕು. ಆ ಗುರುಗಳು ಯೋಗ್ಯವಾಗಿರಬೇಕು, ಸತ್ಯವಂತರಾಗಿರಬೇಕು. ಅರ್ಥ ಆಯ್ತಾ? ಅಂಥ ಗುರು ಸಿಗುವುದು ದುರ್ಲಭ ಅಂತ ಹೇಳೋದು. ಹುಡುಕಿದರೂ ಸಿಗುವುದಿಲ್ಲ, ಸಿಕ್ಕಿದರೂ ಅವರ ಜೊತೆ ಇರಲಿಕ್ಕೆ ಆಗುವುದಿಲ್ಲ, ಸಾಧ್ಯನೇ ಇಲ್ಲ. ಒಂದು ವಾರದಲ್ಲಿ ಓಡಿ ಹೋಗ್ಬೋದು, ಒಂದೇ ವಾರ. ಹಬ್ಬಬ್ಬ ಅಂತ ಎಂತೆಂಥ ಸಾಧನೆ ಮಾಡಿದವನಿಗೆ ಒಂದೇ ವಾರ ಓಡಿ ಹೋಗ್ತಾನೆ ಅವರು. ಪೂರ್ವಜನ್ಮದ ಪುಣ್ಯ ಇದ್ದರೆ ನಿಲ್ತಾನೆ. ಅವದಕ್ಕಾಗಿ ಹುಟ್ಟಿದ್ದು, ಗುರುವಿನ ಸೇವೆಗಾಗಿ ಅವನು ಹುಟ್ಟಿದ್ದಾನೆ. ಅವನಿಂದ ಪ್ರಪಂಚಕ್ಕೆ ಏನೊಂದು ಒಳಿತಾಗ್ತದೆ ಅಂತ ಹೇಳಿದರೆ ಅವನು ಪರಿಪೂರ್ಣ. ಆ ಗುರು ಯಾವಾಗ ಆ ಶಿಷ್ಯನನ್ನು ಪ್ರಪಂಚಕ್ಕೆ ಒಪ್ಪಡಿಸಬೇಕು ಅಂತ ಇದ್ದಾರೋ ಅಲ್ಲಿವರೆಗೆ ಅವನ ಜೊತೆಗೆ ಇರ್ತಾನೆ. ಅದು ಯಾವ ರೀತಿ ಪ್ರಪಂಚಕ್ಕೆ ಕೊಡ್ತಾರೆ ಅಂತೇಳಿ ಅದು ಗುರುವಿಗೆ ಬಿಟ್ಟ ವಿಚಾರ, ಆ ಶಿಷ್ಯನಿಗೆ ಬಿಟ್ಟ ವಿಚಾರ ಅಲ್ಲ. ಅರ್ಥ ಆಗ್ತಲ್ಲ ಹೇಳುದು? ಅಂತೂ ಇಂತೂ ಅವರು ಆ ಶಿಷ್ಯನನ್ನು ರೆಡಿ ಮಾಡಿ ಪ್ರಪಂಚಕ್ಕೆ ಒಪ್ಪಡಿಸ್ತಾರೆ. ಅರ್ಥ ಆಗ್ತದ? ಇದು ನಿಜ ಸ್ಥಿತಿ. ಇನ್ನು ಧ್ಯಾನ ಮಾಡ್ತೇನೆ, ಯೋಗ ಮಾಡ್ತೇನೆ ಅಂತೇಳಿ ಕೋರ್ಸಿಗೆ ಹೋಗ್ತಾರೆ, ಇವರಿಂದ ಸಾಧ್ಯವೇ ಇಲ್ಲ. ಒಂದೇ ಉತ್ತರ, ಇದೆಲ್ಲ ಭ್ರಮೆ, ಇದೆಲ್ಲ ಕಲ್ಪನೆ. ಅರ್ಥ ಆಯ್ತಲ್ವ? ಇದೊಂದು ಸೃಷ್ಟಿ ಮಾಡಿಸ್ತಾರೆ ಅಲ್ಲಿ.
ತನಗೆ ಅರಿವಿಲ್ಲದಂತೆ ಒಂದು ಸೃಷ್ಟಿಯನ್ನು ಮಾಡಿಸ್ತಾರೆ. ಆ ಸೃಷ್ಟಿಯಲ್ಲಿ ಭ್ರಮೆಯಲ್ಲೇ ಈ ಧ್ಯಾನ ಆಧ್ಯಾತ್ಮಿಕ ನಡೀತಾ ಉಂಟು ಅಂತ ಹೇಳೋದು. ಕಲ್ಪನೆಯಲ್ಲಿ ಕಲ್ಪನೆಯಲ್ಲಿ ಭ್ರಮೆಯಲ್ಲಿ ಆಧ್ಯಾತ್ಮಿಕ ಹೋಗ್ತಾ ಉಂಟು. ನಿಜವಾದ ಆಧ್ಯಾತ್ಮಿಕ ಅಂತ ಹೇಳಿದರೆ ಅದು ಒಂದು ಹುಚ್ಚರ ಸ್ಥಿತಿ. ಅರ್ಥ ಆಗ್ತದ? ನಿಜವಾದ ಆಧ್ಯಾತ್ಮಿಕ ನಿಜವಾಗಿ ಒಬ್ಬ ಜ್ಞಾನ ಮಾರ್ಗದಲ್ಲಿ ಹೋಗ್ತಾನೆ ಅಂತ ಹೇಳಿದರೆ ಆ ಒಂದು ಹುಚ್ಚನ ಸ್ಥಿತಿಯಲ್ಲಿರ್ತಾನೆ ಅಂತ ಹೇಳೋದು. ಇದೆಲ್ಲ ಸಮಾಜ ಒಪ್ತದ, ಪ್ರಪಂಚ ಒಪ್ಪುತ್ತದ? ಇದೆಲ್ಲ ಸಮಾಜ ಒಪ್ತದ, ಪ್ರಪಂಚ ಒಪ್ಪುತ್ತದ? ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಗ್ತದ? ಅಷ್ಟು ಸುಲಭದಲ್ಲಿ ಆಧ್ಯಾತ್ಮಿಕ ವಿಚಾರವನ್ನು, ಧ್ಯಾನವನ್ನೆಲ್ಲ ಕಂಡುಕೊಳ್ಳಲಿಕ್ಕೆ ಆಗುವುದಿಲ್ಲ. ಇದೆಲ್ಲ ಭ್ರಮೆ, ಇದೆಲ್ಲ ಕಲ್ಪನೆ. ನೀವು ಯಾವ ಕಾರಣಕ್ಕೆ ಬೇಕಾಗಿ ಹುಟ್ಟಿದ್ದೀರಿ ಅದೇ ಆಗುವುದು. ನೀವು ಈ ಪ್ರಪಂಚದಲ್ಲಿ ಒಂದು ಯೋಗಿಯಾಗಿ ಜೀವನ ಮಾಡಬೇಕು ಅಂತ ಇದ್ದರೆ, ನೀವು ಈ ಪ್ರಪಂಚದಲ್ಲಿ ಒಂದು ಜ್ಞಾನಿಯಾಗಿ ಜೀವನ ಮಾಡಬೇಕು ಅಂತ ಇದ್ದರೆ, ನೀವು ಪ್ರಪಂಚದಲ್ಲಿ ಒಂದು ಸಾಧುವಾಗಿ ಸಂತನಾಗಿ ನೀವು ಈ ಪ್ರಪಂಚದಲ್ಲಿ ಜೀವನ ಮಾಡಬೇಕು ಅಂತ ಇದ್ದರೆ ಅದು ಯಾರಿಂದಲೂ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ನೀವು ಯಾವ ಧ್ಯಾನವೂ ಮಾಡಬೇಕಾಗಿಲ್ಲ, ಯಾವ ಯೋಗವೂ ಮಾಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ನೀವು ಅದಕ್ಕಾಗಿ ಹುಟ್ಟಿದರೆ ನೀವು ಅದೇ ಸ್ಥಿತಿಯಲ್ಲಿ ನಿಮ್ಮ ಜೀವನವನ್ನು ಮಾಡ್ತೀರಿ. ಅರ್ಥ ಆಯ್ತಾ? ಹುಡುಕಿಕೊಂಡು ಹೋಗುವುದಲ್ಲ, ಯಾವುದನ್ನು ಹುಡುಕಿಕೊಂಡು ಹೋಗುವುದಲ್ಲ. ಹುಡುಕಿಕೊಂಡು ಹೋದಷ್ಟು ಹೋದಷ್ಟು ಅದು ದೂರ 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 ಹೋಗ್ತದೆ. ನಮ್ಮನ್ನೇ ಹುಡುಕಿಕೊಂಡು ಬರ್ತದೆ. ನಮ್ಮನ್ನೇ ಹುಡುಕಿಕೊಂಡು ಬರುವಾಗ ನಾವು ಅದನ್ನು ಇಟ್ಟು ಕಾಪಾಡಬೇಕು, ಕಾಪಾಡಲಿಕ್ಕೆ ಕಲಿಬೇಕು. ಅರ್ಥ ಆಗ್ತಾ ಹೇಳೋದು? ಇದು ನಿಜವಾದ ಸ್ಥಿತಿ ಅಂತ ಹೇಳೋದು. ನೀವು ಅದಕ್ಕಾಗಿ ಹುಟ್ಟಿದರೆ ನೀವು ಅದುವೇ ಆಗೋದು. ಅದಕ್ಕಾಗಿ ಭಗವಂತ ಕಳಿಸಿದರೆ ಯಾರಿಂದಲೂ ಅದನ್ನು ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ನೀವು ಯಾವ ಸಾಧನೆಯೂ ಮಾಡಬೇಕಾಗಿಲ್ಲ. ಆ ತನ್ನಿಂದ ತಾನಾಗಿ ನಿಮ್ಮೊಳಗೆ ಸಾಧನೆ ಆಗುದು. ಅರ್ಥ ಆಯ್ತಲ್ವ? ತನ್ನಿಂದ ತಾನಾಗಿ ನಿಮಗೆ ಅರಿವಿಲ್ಲದಂತೆ ಸಾಧನೆ ಆಗೋದು. ನಿಮಗೆ ಅರಿವಿಲ್ಲದಂತೆ ನೀವು ಒಂದು ಗುರುವಿನ ಹತ್ರ ಹೋಗೋದು, ನಿಮಗೆ ಅರಿವಿಲ್ಲದಂತೆ ನೀವು ಒಂದು ಪುಸ್ತಕವನ್ನು ತೆಗೆದು ಓದೋದು, ನಿಮಗೆ ಅರಿವಿಲ್ಲದಂತೆ ಎಲ್ಲ ದೈವಿಕ ವಿಷಯದಲ್ಲಿ ಭಾಗವಹಿಸ್ತಾ ಇರ್ತೀರಿ. ಇದು ನಿಜವಾದ ಸ್ಥಿತಿ. ಅರ್ಥ ಆಗ್ತಾ ಹೇಳೋದು? ಉತ್ತರ ಸಿಕ್ಕಿತಾ? ಶುಭವಾಗಲಿ, ಜಯವಾಗಲಿ. ನಮಃ ಶಿವಾಯ. Thiruchitrambalam. ನಮಃ ಶಿವಾಯ. Guruve Sharanam.